ನಾವೇನೇ ಪ್ರಯತ್ನ ಮಾಡಿದರೂ ನೀವು ಬೇಕಾದಷ್ಟು ಟಾನಿಕ್ಕು ವಿಟ್ಯಾಮಿನ್ನು ಎಲ್ಲ ಥರದ ಜಿಮ್ಮು ಎಲ್ಲ ಬಳಸ್ರಿ ಆದರೆ ನೂರರ ಮ್ಯಾಲ ಅದು ಹೋಗೋದಿಲ್ಲ ಇಲ್ಲೇನು ನೂರಂದ್ರೆ ನೂರು ರೂಪಾಯಿ ಅಲ್ಲ ನೂರು ಕಿಲೋದ ಮ್ಯಾಲ ಅದು ಹೋಗೋದಿಲ್ಲ ಹೋತು ಅಂದರೆ ಇವನು ಹಾಸಿಗೆ ಇಡಿಸ್ತದ ಹಿಂಗೆ ಮನಸ್ಸು ಮನಸ್ಸಾಂಗಲ್ಲ ಸುಮ್ಮನೆ ಆದರೆ ಮೇರೆಗಳನ್ನು ಮೇರೆಗಳನ್ನು ಹೀಗೆ ಬಿಟ್ಟರೆ ಅದಕ್ಕೆ ಹೌದು ವಿಶಾ ಎಷ್ಟು ವಿಶಾಲ ಆಗ್ತದೆ ವಿಶ್ವ ಎಷ್ಟು ವಿಶಾಲದ ಅಷ್ಟು ವಿಶಾಲ ಆಗ್ತದೆ ಹೇಳಿ ಈಗ ನಾನು ಅಂತದ ನಾನು ಗೃಹಸ್ಥ ಅಂದೆ ಅಂದರೆ ಮುಗಿತಲ್ಲ ಸಂಕ್ಷಿಪ್ತ ಆಯಿತು ಸಣ್ಣದಾಯಿತು ಸಣ್ಣದಾಯಿತು ಗೃಹಸ್ಥ ಅಂದ ಕೂಡಲೇ ಯಾವ ಊರಾಗಿರ್ತೀರಿ ನಿಮ್ಮ ಹೊಲ ಎಷ್ಟದ ನಿಮ್ಮ ಮನೆ ಎಷ್ಟದ ಮಕ್ಕಳು ಎಷ್ಟದವ ಏನು ಲಗ್ನ ಮಾಡಿರೋ ಅವೇ ಎಲ್ಲರೂ ಪ್ರಶ್ನೆ ಅವೇ ಬೆಟ್ಟಾದ ಕೂಡಲೇ ಹೆಂಗದಾರೆ ಮಕ್ಕಳು ಲಗ್ನ ಆಯ್ತೇನು ಎಲ್ಲಿ ಮಾಡಿದ್ರಿ ಯಾವಾಗ ಮಾಡಿದ್ರಿ ಎಷ್ಟು ತೊಗೊಂಡ್ರಿ ಎಷ್ಟು ಕೊಟ್ಟ್ರಿ ಸಾವಿರಾರು ವರ್ಷದಿಂದ ಕೇಳಿದ್ದೇ ಕೇಳಿದ್ದು ಮಾಡಿದ್ದೆ ಮಾಡಿದ್ದು ಮನಸ್ಸು ವಲಯದಲ್ಲಿ ಸಿಕ್ಕಾಕೋತು ಇದಕ್ಕೆ ಬಂಧನ ಅಂತ ಕರೀತಾರೆ ಎಷ್ಟು ಅದ್ರ ಬಗ್ಗೆ ಯೋಚನೆ ಮಾಡೋದು ಅವನು ಹೇಳ್ತಾನೆ ಅದು ಏನು ತಲೆಗೆ ತಾಪಾಗ್ಯದ ಏನು ಸಂಸಾರ ಕಟ್ಟಿಕೊಂಡು ಸಾಕಾಗ್ಯದ ಇನ್ನೂ ಸಮಸ್ಯೆನೇ ಮುಗಿಯೋಲ್ಲು ಅದು ಸಂಸಾರ ಅಂತದ ನೀವು ಒಬ್ಬನೇ ಅಲ್ಲ ಹಿಂಗೆ ಹೇಳ್ಕೋತೇ ಬಂದಾರ ನಾ ಮುಗುದೇ ಇಲ್ಲ ಸಂಸಾರ ಅಂದ್ರೆ ಏನು ಅದು ಮುಗಿಯೋದಲ್ಲ ಅದು ಹರಿಯೋದು ಹರಿಯೋದು ಯಾರು ಸಂಸಾರ ಸ್ವಚ್ಛದವಾ ಹೇಳಿ ಒಂದು ಹಿಟೂ ಸಂದ ಇದು ಇಲ್ಲೇನು ಸಮಸ್ಯೆ ಎಲ್ಲರಿಗೂ ಸುಮ್ಮನೆ ಕೇಳೋದಿಲ್ಲ ಅಂತ ಚಂದದ ಈಗ ನಾನು ಕೇಳಕತ್ತು ನಿಮ್ಮ ಪ್ರಪಂಚ ಹಂಗದ ಅಂತ ಇಷ್ಟು ಕೇಳಿದ್ರೆ ಸಾಕು ನಾವು ಕೇಳಿಲ್ಲ ಕೇಳಿದ್ರೆ ಸಾಕು ಎಷ್ಟು ಜನ ನಾವು ಕೂತೆವಲ್ಲ ಎಲ್ಲರೂ ಒಂದು ಏನರೇ ಹಿಂಗದ ರೀ ಹಿಂಗದ ತಾಪ ಭಾಳ ಆಗ್ಯದ ಅಂತ ಹೇಳೋದಿಲ್ಲ ನಾನು ಹೇಳೋದೇನು ನನಗೂ ತಾಪ ಆಗ್ಯದ ಅಂತ ನಿಮಗೆ ಹೇಳೋದು ಅಷ್ಟೇ ಇವೆಲ್ಲ ಅಷ್ಟೇ ಹೆಂಗದ ಪ್ರಪಂಚ ಅಂದರೆ ಸಂಸಾರ ಇದು ದಂದುಗ ಇದು ದಂದುಗ ಇದು ಹಿಂಗೆ ಇರೋದು ದೋಸೆ ತೂತು ಅದು ರಂಧ್ರ ಇರೋದಿಲ್ಲ ದೋಸೆಗೆ ನೀವು ಬೇಕಾ ಅಮೇರಿಕಾಕ್ಕೆ ಹೋಗಿ ನೀವು ಮಾಡ್ರಿ ದೋಸೆ ಹಂಗೆ ಇರೋವು ಭಾರತಕ್ಕೆ ಬಂದು ಮಾಡ್ರಿ ಹಿಂಗೆ ಇರೋ ಎಲ್ಲಿದ್ರೂ ದೋಸೆಗೆ ಅವು ರಂಧ್ರಗಳಿರೋವೇ ಹಾಗ ನೀವು ಎಲ್ಲೇ ಪ್ರಪಂಚ ಮಾಡ್ರಿ ಬರೀ ಭೂಮಂಡಲ ಸ್ವರ್ಗಕ್ಕೆ ಹೋಗಿ ಪ್ರಪಂಚ ಮಾಡಿದರೂ ಅಲ್ಲಿ ತಾಪಿರೋದೆ ಇರೋದೆ ಅಲ್ಲಿ ತಾಪಿರೋದೆ ಸುಮ್ಮನೆ ಪುರಾಣದಾಗ ಬರೆದಾರ ಅವು ಏನೇನು ತಾಪದ ಹತ್ತ ಬರದಾರ ವ್ಯಾಸಮಹರ್ಷಿ ಕಥೆ ಬರದಾರಲ್ಲ ಮನುಷ್ಯರ ಕಥೆ ಬರೆದ್ರೆ ಎಲ್ಲರೇ ಜಗಳ ತೆಗಿತಾರೆ ಬಾ ಅಂತ ತಿಳಿದು ಸ್ವರ್ಗದ ಕಥೆ ಬರದ ಅಲ್ಲಿ ದೇವ ದೇವತೆಗಳ ಕಥೆಯನ್ನು ಬರದಾನ ಎಲ್ಲ ಕಡೆ ಎಲ್ಲರ ಮನೆ ಶಿವನ ಮನೆ ಜಗಳ ವಿಷ್ಣುವಿನ ಮನೆ ಜಗಳ ಬ್ರಹ್ಮನ ಮನೆಯಾಗೋ ಜಗಳ ಹೇಳಿ ಎಷ್ಟು ಮಜಾ ಅದ ಬ್ರಹ್ಮ ಸರಸ್ವತಿ ಪತಿ ಸತಿ ಈಕೆ ಸರಸ್ವತಿ ಈ ಕಮಲದ ಮೇಲೆ ನಿಂತು ಈ ಕಡೆ ಅವ ಬ್ರಹ್ಮ ಆ ಕಡೆ ಏನೂ ಮನೆಗೆ ಹೋಗಿಲ್ಲ ಇವ ವಿಷ್ಣುವಂತೂ ಮಕೊಂಡ ಬಿಟ್ಟನ ಎದ್ದೇ ಇರಿ ಶಿವ ಇಳೀರಿ ಇಳಿರಿ ಅಂತ ಹೇಳ್ದ ಗಂಗೆಗೆ ಇಳಿ ಅಂತ ಹೇಳ್ದ ಪಾರ್ವತಿಗೆ ಇಳೀರಿ ಮೈ ಮೇಲೆ ಕೂತಿದ್ರು ಅವರು ತಲೆ ಮೇಲೆ ಗಂಗಾ ಇಲ್ಲಿ ಪಾರ್ವತಿ ಪಾರ್ವತಿಗೆ ಹೇಳ್ದ ಒಂದಿಟ್ಟು ವಿಶ್ರಾಂತಿ ಇಳಿರಿ ಅಂದ ಏ ನಾ ಹೆಂಗೆ ಹೇಳೋಕಾಗ್ತದೆ ಮೊದಲು ಅವ್ರು ನಿಲ್ಲಿಸ್ರಿ ಅಂದ್ರೆ ಸಂಸಾರ ಭೂಮಂಡಲದವರ ಸಂಸಾರ ಆದರೆ ಏನಾಯಿತು ಸ್ವರ್ಗದವರ ಸಂಸಾರ ಏನಾಯ್ತು ಸಂಸಾರ ಸಂಸಾರವೇ ಗಂಗಾಗೆ ಹೇಳದ ಇಳಿ ಅಂತ ಐದು ಪಕ್ಷಪಾತ ಆಗ್ತದೆ ಅಂತ ಮೊದಲು ಕೆಳಗಿನವ್ರು ನಿಳುಸ್ಬೇಕು ಮ್ಯಾಗಿನವ್ರು ನಿಳಿಸ್ತಾರೇನು ಮೊದಲು ಅವ್ರು ಇಳೀಲಿ ಇಳಿದ ಕೂಡಲೇ ನಾ ಇಳಿತೇನೆ ಇಲ್ಲದಿದ್ರೆ ಪಕ್ಷಪಾತ ನೀವು ಪಾರ್ವತಿ ಪಕ್ಷ ಹಿಡ್ದಂಗೆ ಆಗ್ತದೆ ಪಾರ್ವತಿ ಕೇಳಿದ್ರೆ ನೀನು ಗಂಗಾ ಪಕ್ಷ ಆಗ್ತದೆ ಮತ್ತು ಏನು ಮಾಡ್ಬೇಕು ಪಾಪ ಶಿವನ ಪರಿಸ್ಥಿತಿನೇ ಹಿಂಗಂತ ವ್ಯಾಸ ಮಹರ್ಷಿಯೇ ಬರೆದ ನಮ್ಮ ಬಹಳ ಧೈರ್ಯ ಅವ್ರದ್ದು ಎಲ್ಲ ಹೊರಗೆ ಹಾಕಿದ ಅವ್ರ ಅದಾರ ಇಲ್ಲ ಅದು ಬಿಟ್ಟುಬಿಡಿ ನಮ್ಮದು ಎಲ್ಲ ಹಿಂಗೆ ಎಲ್ಲನೂ ಹೀಗೆ ಇದು ವಿಶ್ವ ಭಾಳ ವಿಚಿತ್ರದ ಸಂಸಾರ ಭಾಳ ವಿಚಿತ್ರದ ಇಂಥ ಸಂಸಾರದೊಳಗೆ ಬದುಕಬೇಕಲ್ಲ ಇಷ್ಟೆಲ್ಲ ಇರೋದು ಆದ್ದರಿಂದ ಇದರ ಮಧ್ಯದಲ್ಲಿಯೇ ಮನಸ್ಸು ತೊಡಗಿ ಬಿಟ್ಟು ಅಂದರೆ ತನ್ನ ಬಂಧನಗಳನ್ನದು ಕಳ್ಕೊಳ್ಳೋದಿಲ್ಲ ಬಂಧನಗಳು ಹಾಗೆಯೇ ಉಳಿತಾವ ಮನಸ್ಸು ವಿಸ್ತಾರ ಆಗುವುದಿಲ್ಲ ಜಗತ್ತಿನ ಸತ್ಯವನ್ನು ಜಗತ್ತಿನ ಹಿಂದಿರುವ ಪರಮ ಸತ್ಯವನ್ನು ನಮಗೆ ಅನುಭವಿಸಲಿಕ್ಕೆ ಆಗುವುದಿಲ್ಲ ಸ್ವಲ್ಪ ಕಡಿಮೆ ಮಾಡ್ಕೋ ಇದರ ಅರ್ಥ ಮನೆಯಾಗಿರಬಾರ್ದಂತಲ್ಲ ಮನೆಯಾಗ ಮನೆಯಂಗೆ ಮಾತಾಡೋದಿರ್ತದ ಅವ್ರ ಪಾಪ ಅಡುಗೆ ಮನೆ ಅವರು ಅಡುಗೆ ಮನೆಯಾಗಿರೋ ಸಾಮಾನು ಬಗ್ಗೆನೇ ಮಾತಾಡಬೇಕಲ್ಲ ಇವ ಪಡಿಸಲಾಗಿದ್ದಾವ ಅಲ್ಲಿದ್ರ ಬಗ್ಗೆ ಮಾತಾಡೋದು ಆದರೆ ಕನಿಷ್ಠ ಯಾವಾಗರೆ ಒಮ್ಮೆ ಹೊರಗೆ ಬಂದು ವಿಶ್ವ ಬರೇ ಅದೇ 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 ಈಗಿಲ್ಲೇನು ಭಾರತ ದೇಶ ಈಗ ಎಪ್ಪತ್ತು ವರ್ಷ ಮಾತಾಡ್ತದೆ ಜಾತಿ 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 ಎಲ್ಲರೂ ಬರೀ ಜಾತಿ ಜಾತಿ ಈ ಜಗತ್ತಿನಾಗ ಏನೇನು ಇಲ್ಲ ಅನ್ನಂಗೆ ಬರೀ ಜಾತಿ ಜಾತಿ ಹೇಗಾದರೆ ನಾವೆಲ್ಲರೇ ಬರಬಹುದೇನು ಹೊರಗೆ ಯಾವುದು ಬ್ಯಾಡಾಗಿರ್ತದೋ ಅದನ್ನು ಮತ್ತೆ ಮಾತಾಡಬಾರ್ದು ಕಡಿಮೆ ಮಾಡ್ಕೋತು ಮಾಡ್ಕೋತು ಮರೆತು ಬಿಡಬೇಕೆ ವಿನಃ ತಲೆಯಾಗ ಭಾಳ ಸಲ ನಮ್ಮನಿ ಭಾಳ ಹೊಲಸದ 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 ಅಂದ್ರೆ ಏನು ಅರ್ಥ ಬರೀ ಅದನ್ನ ಹಾಕೊಂಡು ಕೂಡಲೇ ತಲಿನೂ ಹೊಲಸಾಗ್ತದೆ ಅಷ್ಟೆ ಹೊಲಸದ ಅಂದರೆ ಮನೆಯ ಸ್ವಚ್ಛರೆ ಮಾಡು ಇಲಿಕ್ಕೆ ಹೊರಗರೆ ಹೋಗು ಎರಡ ಎಷ್ಟು ಸುಲಭ ಎಷ್ಟು ಸುಲಭ ಜಗಳ ಭಾಳ ಆಗ್ತಾವ ಹೊರಗೆ ಹೋಗು ಅಷ್ಟೆ ಮುಂಜಾನೆ ಹೋಗು ಸಾಯಂಕಾಲ ಮನೆಗೆ ಹೋಗು ಸಾಯಂಕಾಲ ಅಷ್ಟು ಬೈತಾರೆ ಆರಾಮ ಮಲ್ಕೋ ಮತ್ತು ಯಾಕೆ ಚಿಂತೆ ಮಾಡ್ತೀಯ ಬರೀ ಅದನ್ನೇ ಹಾಕ್ಕೊಂಡು ಹ್ಯಾಗ ಮಾ ಶುಚ ಇಲ್ಲೇನು ಅಶೋಚಾನ್ ಅನ್ವಶೋಚಸ್ವ ಪ್ರಜ್ಞಾ ವಾದಂಶ್ಚ ಭಾಷಸೆ ಗತಾಸೋ ನಗತಾಸೋಶ್ಚ ನಾನು ಶೋಚಂತಿ ಪಂಡಿತಾ ಹೇಳಿಲ್ಲೇನು ಇದನ್ನು ವ್ಯಾಸ ಮಹರ್ಷಿನೇ ಹೇಳಿದ್ದು ವ್ಯಾಸೇನು ಸಾಮಾನ್ಯದಾನೇ ನೀವು ಏನರೇ ಹೇಳ್ರಿ ಅದ್ರಾಗ ಇರ್ತ ಅಷ್ಟು ದೊಡ್ಡ ವ್ಯಕ್ತಿ ಆತ ಹೇಳ್ತಾನೆ ಅಶೋಚ ಇವು ಶೋಕ ಮಾಡಲು ಯೋಗ್ಯ ಅಲ್ಲ ಚಿಂತೆ ಮಾಡಲು ಯೋಗ್ಯ ಅಲ್ಲ ಇವು ಇವೆಲ್ಲ ಬದಲಾಗುವೆ ಚಿಂತೆ ಮಾಡೋದು ಹೂ ಮಾಲೆ ತಂದಾರೆ ಏ ಇನ್ನು ಬಾಡ್ತಾವ ಬಾಡ್ತವ ಮತ್ತು ಅವೇನು ಮಾಡಬೇಕು ಬಾಡಬೇಕಲ್ಲ ಇನ್ನೇನು ಮಾಡ್ತವೆ ಹಿಂಗೆ ಚಿಂತೆ ಮಾಡ್ಕೋತು ಆದರೆ ಗತಿಯೇನು ಅಶೋಚ ಇದು ಚಿಂತೆ ಮಾಡೋದು ಸರಿ ಅಲ್ಲ ಚಿಂತೆ ಮಾಡೋದು ಈ ವಸ್ತುಗಳಿಗೆ ಹಿಂಗೆ ಚಿಂತೆ ಮಾಡಲಿಕ್ಕೆ ಆಗೋದಿಲ್ಲ ಹೂವು ಬಾಳೆ ಅರಳೆದಂದಾಗ ಬಾಡ್ತದ ಇಲ್ಲ ಒಂದು ಎಲೆ ಗಾಳಿಗೆ ತರಗೆಲೆ ಆಕಾಶಕ್ಕೆ ಏರ್ತದೆ ಏರಿದ ಎಲೆ ಬೀಳ್ತದೆ ಬೀಳ್ದಲ್ಲ ಅದು ಏನು ಯಾಕೆ ಮಾಡಲ್ಲ ಯಾಕೆ ನಾನು ಯಾಕೆ ಹೋಗೀನಿ ಹಿಂಗೆ ಹೋಗಬೇಕು ಅಂತ ಅದು ಎಷ್ಟೇ ಪ್ರಯತ್ನ ಮಾಡಿದರೂ ಬೇಯ ಹಾಗೆ ಆಗೋದೇ ಅಶೋಚ ಇವೆಲ್ಲ ಬಹಳ ಇದ್ರ ಬಗ್ಗೆ ತಲೆ ಕೆಡ್ಸ್ಕೋಬಾರ್ದು ಬಹಳ ತಲೆಗೆ ಹಾಕ್ಕೋಬಾರ್ದು ಜಗತ್ತೀಗ ಇರೋದು ಹಂಗ ದೀಪ ಚಾಚೋದು ಬತ್ತಿ ಚಾಚೋದು ಅವು ಕುಡಿಬರುವೆ ಎಣ್ಣೆ ಕಡಿಮೆ ಆಗೋದೆ ಒಂದು ದಿವಸ ಪಣತಿ ಒಡೆಯೋದೆ ಆಗೋದಿಲ್ಲ ಏ ಈ ಪಣತಿ ಶಾಶ್ವತ ಇಡೋಣ ಈ ಎಣ್ಣೆ ಮಿಡೋಣ ಈ ಬತ್ತಿ ಹಿಂಗ ಇರಬೇಕು ಸದಾ ಉರಿತ ಇರಬೇಕು ನೀನು ಬೇಕಾದಷ್ಟು ಮಾಡು ಅದು ಎಣ್ಣೆ ಆಗೋದೆ ಬತ್ತಿ ಸುಡೋದೆ ಪಣತಿ ಒಡೆಯೋದೆ ದೀಪ ಆರೋದೆ ಇರೋ ತಕ ಮಸ್ತಾಗಿರು ಪಣತಿಯನ್ನು ನೋಡು ಸಂತೋಷ ಪಡು ಎಣ್ಣೆದ ಬತ್ತದ ದೀಪದ ಈಗಿಷ್ಟ ನೋಡು ದೀಪ ಅಂತದ ಯಾಕೆ ಚಿಂತೆ ಮಾಡ್ತೀವೋ ನನ್ನ ಸಲುವಾಗೆ ನಾನೇ ಮಾಡಿಲ್ಲ ಖರೆ ಅಂದರೆ ನಾ ಮಾಡಬೇಕು ಯಾಕೆಂದರೆ ದೀಪ ನಾನು ದೀಪ ಇದರಲ್ಲಿ ಬದಲಾವಣೆ ಆದರೆ ನನ್ನಲ್ಲಿ ಬದಲಾವಣೆ ಶುರುವಾಗ್ತದೆ ಕುಡಿ ಬಂತಂದ್ರೆ ನಾ ಮಂದಾಕ್ತೇನೆ ಎಣ್ಣೆ ಮುಗೀತು ಅಂದ್ರೆ ನಾ ಆರ್ತೇನೆ ನಾ ಚಿಂತೆ ಮಾಡಬೇಕು ಬಿಟ್ಬಿಟ್ಟು ನೀ ಯಾಕಪ್ಪ ಚಿಂತೆ ಮಾಡೋದು ನಾವೆಲ್ಲ ನಂದಾದೀಪ ಮಾಡಕ್ಕೆ ಹೊರಟೇವಿ ಎಲ್ಲಾದರೂ ಇದೆಯೇ ದೇವರ ಹಚ್ಚಿದ ನಂದಾದೀಪ ಇದು ಸೂರ್ಯ ಅದೇ ಒಂದು ದಿವಸ ಹೋಗುವಾಗ ನಮ್ಮ ಎಣ್ಣೆ ನಂದಾದೀಪ ಎಲ್ಲಿ ಉರಿತಾವ ಸುಮ್ಮನೆ ನಮ್ಮ ಸಂತೋಷಕ್ಕಾಗಿ ನಾವು ಇರೋ ತಕ ಅದೇ ನಂದಾದೀಪ ಅಷ್ಟೆ ಇವೆಲ್ಲ ಶೋಚ್ಛಾನ್ ಇವು ಅಶೋಚಗಳು ಇವು ಚಿಂತೆ ಮಾಡಬಾರದು ಅಂಥ ಸಂಗತಿಗಳು ಆಗೋದೆ ಈಗ ತಲಿಯದ ಬೆಳಗಾಗಿಲ್ಲೇನು ನೀವು ಏನು ಬೇಕಾದ ಬಣ್ಣ ಹಚ್ಗೋರಿ ಕೆಂಪರೆ ಹಚ್ಗೋರಿ ಕರಿರೇ ಹಚ್ಗೋರಿ ಏನು ಹಚ್ಚಿದರೂ ಅವು ಬಿಳಿವೇನು ಬೆಳಗ್ಗೆ ಕರಿ ಹಾಕ್ತವೆ ಅವು ನಿನ್ನ ಪ್ರಭಾವ ನನ್ನ ಮ್ಯಾಲ ಇಲ್ಲ ನಾನು ನಿಸರ್ಗದ ಮಾತು ಕೇಳವನೇ ವಿನಾ ನಿನ್ನ ಮಾತು ಕೇಳ್ಕೋತು ಆದ್ರೆ ಗತಿ ಎನ್ನಂಬೋದು ನಾವು ಮುಚ್ಚಬಹುದು ಜನರಿಗೆ ಗೊತ್ತದೆ ಮುಚ್ಚಾನ ಅಂತ ಅವರು ಹಚ್ಕೊಂಡಿರ್ತಾರೆ ಇವನಿಗೆ ಗೊತ್ತದೆ ನಾನು ಹಚ್ಚೇನಿ ಅಂತ ಮನೆಯವ್ರಿಗಂತೂ ಪಕ್ಕಾ ಗೊತ್ತದ ಇವ್ ಹಚ್ಕೊಂಡಾನ ಅಂತ ಯಾಕೆ ಅದು ಹೇಳಿ ಇದರಾಗ ಏನ್ರೇ ಬದಲು ಮಾಡ್ಲಿಕ್ಕೆ ಆಗ್ತದೇನೋ ಅಶೋಚ ಎಷ್ಟು ಚಲೋ ಮಾತು ಹೇಳಿಲ್ಲ ಅಶೋಚ ನನ್ವ ಶೋಚಸ್ತು ನೀ ಅದರ ಬಗ್ಗೆ ಚಿಂತೆ ಮಾಡ್ತಾ ಇದೀಯಲ್ಲಪ್ಪ ಅದು ಹಂಗಾಗೋದೆ ಮಕ್ಕಳು ಮಾತು ಕೇಳೋದಿಲ್ಲ ಎಂದು ಕೇಳ್ಯಾರ ಏನು ಭೂತಕಾಲದ ಕೇಳ್ಯಾರೋ ಏನು ಭವಿಷ್ಯ ಕಾಲದಾಗ ಕೇಳೋರದಾರೋ ನೀವೇ ಮಕ್ಕಳಿದ್ದಾಗ ಕೇಳಿಲ್ಲ ಆದ ಮಕ್ಕಳು ಮುಂದೆ ನಂಬಿದೆ ಈಗ ನೀವು ದೊಡ್ಡವ್ರದಿರಲ್ಲಿ ನೀವೆಲ್ಲ ಬಂದಿರ ಬಂದಿರೇ ಮಾಡು ತಕ ಮಾಡೋದು ನಡೀತಂದ್ರೆ ನಡೆಸೋದು ಇಲ್ಲಿಕ ದೊಡ್ಡವರಾದ ಬಳಕೆ ಹೊರಗೆ ಹಾಕೋದು ಅಷ್ಟಿರೋದೇ ಏ ಹಿಂದಿನ ಕಾಲ ಭಾಳ ಚಲೋ ಇತ್ತು ಇಂದ ಚಲೋ ಇಲ್ಲ ಅಂತಲ್ಲ ಅವಾಗೂ ಅದೇ ಅವಾಗೂ ಸವತಿ ಮಾತ್ಸರ್ಯ ಇಂದೂ ಸವತಿ ಮಾತ್ಸರ್ಯ ಅಂದೂ ಮನಿಯೊಳಗೆ ಸಮಸ್ಯೆಗಳು ಎಂದೂ ಮನೆಯಲ್ಲಿ ಸಮಸ್ಯೆಗಳು ಅವೇ ಸಮಸ್ಯೆ ಇಂದದಾವ ಸ್ವಲ್ಪ ಹೊಸ ರೂಪಷ್ಟೆ ಯಾವ ಹಳೆ ಹಳಿವು ಯಾವ ಇಲ್ಲ ಹೇಳಿ ಅವೇ ಸಮಸ್ಯೆ ಸ್ವಾತಂತ್ರ್ಯ ಸಿಕ್ಕಾಗ ಹೇಳಿದರು ಇಷ್ಟು ಇವು ಸಮಸ್ಯೆಗಳದಾವ ಭಾರತದಲ್ಲಿ ಇಂದ ಅವೇ ಸಮಸ್ಯೆ ಏನು ಸ್ವಲ್ಪ ಹೆಚ್ಚು ಕಡಿಮೆ ಅದಾವ ಅದಕ್ಕೆ ಅವ್ರು ಹೇಳ್ತಾರ ಋಷಿಗಳು ಇವು ಹಿಂಗ ಇರೋದು ಸ್ವಲ್ಪ ಹೆಚ್ಚಾಗಿ ಸ್ವಲ್ಪ ಕಡಿಮೆ ಆಗಿ ಹಿಂಗೆ ಇರ್ತಾವ ನಾವು ಇಡೀ ಜಗತ್ತನ್ನು ಬದಲು ಮಾಡ್ತೇವೆ ಅನ್ನೋದ್ರಾಗ ನಾವು ಬದಲಾಗಿ ಹೋಗಿರ್ತೇವಾ ನಾವು ಬಹಳ ಕಷ್ಟಪಟ್ಟು ಏನೋ ಮಾಡಕ್ಕೆ ಹೋಗ್ತೇವೆ ಕಾಲ ಬರ್ತದೆ ಸಾಕು ನಡಿಯನ್ ಹಿಂಗೆ ಮಾಡ್ಕೋತ ಬಂದಾರ ಹಿಂದೆನೋರು ಅವ್ರನ್ನೂ ಕರ್ಕೊಂಡು ಹೋಗಿ ನಡಿಯಣನು ಸಾಕು ತಣ್ಣಗೆ ನೋಡ್ಕೋತಿ ಇರೋಂತ ಕಳಿಸಿದ್ರೆ ಇಟ್ಟು ತಾಪ್ ಮಾಡ್ಕೋತಿ ಅಂದಾಗ ನಿನ್ಯಾಕೆ ಕಳಿಸ್ಬೇಕು ಅಂತ ತಗೊಂಡು ಹೋಗಿದ್ದೆ ಹೋಗಾಗೆಮ್ಮ ಮುಂದಿನವ್ರಿಗೆ ಹೇಳ್ತಾನೆ ನಾ ಇಟ್ಟು ಮಾಡಿ ನೀವು ಮುಂದುವರೆಸ್ತೀರಿ ಅಂತ ಅವರು ನೀವು ಆದ್ರೆ ಸಾಕಾಗ್ಯದ ಹಿಂಗ ಇಲ್ಲೇನು ಇವ ಕಟ್ಟಿದ ಮನಿ ಕೆಡಿವಿ ಅವ ಬ್ಯಾರೆ ಮಾಡಿ ಎಲ್ಲದಾವ ಹೇಳಿ ಹೇಳಿ ಯುವಕ ಅಶೋಚ ಅಂತ ಕರೆದಾರ ವ್ಯಾಸ ಅಶೋಚ ಅದಾವಲ್ಲ ಶೋಕ ಮಾಡಲು ಯೋಗ್ಯವಲ್ಲದ ಶೋಕ ಮಾಡಬಾರದು ಅಂಥ ಚಿಂತೆಗೆ ಯೋಗ್ಯವಲ್ಲದ ಇಂಥ ಸಂಗತಿಗಳ ಬಗ್ಗೆ ನೀ ನೀನು ಚಿಂತೆ ಮಾಡ್ತಾ ಇದೆಯಲ್ಲ ಇದು ಜಾಣತನವೇ ಹೇಳು ಇಡೀ ಜೀವನವನ್ನೆಲ್ಲ ಈ ಚಿಂತೆಯೊಳಗೆ ಕಳೆದ್ರೆ ಇನ್ನು ವಿಶ್ವವನ್ನು ಅನುಭವಿಸೋದು ಯಾವಾಗ ಸುಂದರ ಕಾರ್ಯಗಳನ್ನು ಮಾಡೋದು ಯಾವಾಗ ವಿಶ್ವ ಕುರಿತಾದ ಸತ್ಯದ ಚಿಂತನೆ ನಡೆಸೋದು ಯಾವಾಗ ನೀನು ಅನುಭವಿಸೋದು ಯಾವಾಗ ಯಾವಾಗ ಹೇ ಪ್ರಾಣಿಗಳಿಗೆ ನಾನು ಕೊಟ್ಟಿಲ್ಲ ಅಷ್ಟು ಬುದ್ಧಿ ನಿನಗೆ ಕೊಟ್ಟಿದ್ದೇನೆ ಅಂತದ ಮನುಷ್ಯನೇ ಅದಕ್ಕೆ ಇದನ್ನು ಕುರಿತು ಚಿಂತನೆ ಊಟಕ್ಕಲ್ಲ ಬರೆಯ ಜಗಳ ಮಾಡೋದಕ್ಕಲ್ಲ ಈ ವಿಶ್ವ ಕುರಿತು ಚಿಂತನೆ ಮಾಡೋದಕ್ಕೆ ಅದಕ್ಕೆ ಕೊಟ್ಟಿದ್ದು ಅದನ್ನು ಸ್ವಲ್ಪ ಯೋಚನಾ ಮಾಡು ಗತಾಸೂ ನಗತಾಸುಶ್ಚ ನಾನು ಶೋಚಂತಿ ಪಂಡಿತಾ ಗತಾಸೂನು ಏನು ಆಗಿ ಹೋಗ್ಯದ ಆಗಿ ಹೋಗ್ಯದ ಏನು ಆಗೋದದ ಏನು ಏನಾಗಿ ಹೋಗ್ಯದ ಹುಟ್ಟೇವಿ ಆಗಿ ಹೋಗಿ ಬಿಟ್ಟದ ಇನ್ನು ಸಾಯ್ತೇವಿ ಅದು ಆಗೋದದ ಇಟ್ಟ ಹೌದಲ್ಲ ಗಿಡ ಬೆಳೆದದ ಇನ್ನೊಂದು ಸಾವಿರ ವರ್ಷ ಬಿಟ್ಟು ಬಂದರೆ ಇದೆಲ್ಲ ಹಿಂಗೆ ಇರ್ತದೆ ಈಗ ಅಕಸ್ಮಾತ್ ನೀವು ಒಂದು ಸಾವಿರ ವರ್ಷ ಬಿಟ್ಟು ಎಲ್ಲದ ಇದು ವನ ಅಂತ ಬಂದರೆ ಇದ್ರಾಗ ಒಂದು ಗಿಡ ಇರೋದಲ್ ಇದ್ರಾಗ ಒಂದು ಬಿಲ್ಡಿಂಗ್ ಇರುದಲು ಈಗೇನು ಬಿಲ್ಡಿಂಗ್ ಆಶ್ರಮದ ಮಾಲೀಕರದಾರ ಅವರಂತೂ ಭಾಳ ಜನ ಹೋಗಿ ಬಿಟ್ಟಿರ್ತಾರೆ ಅಷ್ಟೊತ್ತಿಗೆ ಎಲ್ಲದ ಹೇಳಿ ಸುಮ್ಮನೆ ಅನ್ಕೊಳ್ಳೋದು ಅಷ್ಟೆ ಅನ್ಕೊಳ್ಳೋದು ನಾವು ಪುಸ್ತಕ ಬರೆಸೋದಿಲ್ಲ ಈ ಚರಿತ್ರ ಮಾಡ್ತೇವೆ ಅಲ್ಲಿ ಬರೋದು ಸುಂದರವಾಗಿ ಇಡ್ತೇವೆ ಉಳಿತು ಅಂತೇವೆ ಯಾರು ಓದ್ತಾರೆ ಸುಮ್ಮನೆ ವಿಚಾರ ಮಾಡಿ ಎಷ್ಟು ಜನ ಓದ್ತಾರೆ ಏನು ಮಾಡ್ತಾರೆ ನಾವು ಮರೀ ತಿರುಗಿ ನೋಡ್ತೇವೇನು ಅತ್ ಅಕಸ್ಮಾತ್ ನೋಡೋಕೆ ಹತ್ತಿದ್ರೆ ಮನೆಯವ್ರು ಅಂತಾರೆ ಬರೀ ಅದೇ ಅದೇ ಯಾಕೆ ಬೇಕಾಗಿತ್ತು ಅದು ಇಡೋ ಕಡೆ ಎಲ್ಲರೇ ರಗಡ್ ರಗಡಾಗಿ ಜಾಗ ಹಿಡ್ದಾವ ಆ ಥರ ತೆಗೆದು ಎಲ್ಲರೂ ಕೊಟ್ಟು ಬಿಡುವಂತ ಪುಕ್ಕಟರೆ ಕೊಡುವಂತ ಪುಕ್ಕಟ್ ಕೊಡಕ್ಕೆ ಹೋದ್ರೆ ಅವ್ರ ಜನ ಅದಾವ ನಮ್ಮ ಮನ್ಯಾಗ ಮಜಾ ಇಲ್ಲ ಜೀವನ ಭಾಳ ಮಜಾ ಎಲ್ಲವನ ಕಾಲ ಸ್ವಚ್ಛ ಸ್ವಚ್ಛ ಮಾಡ್ಕೋತ ಮಾಡ್ಕೋತು ಮಾಡ್ಕೋತದೆ ನಗತಾಸು ನಗತಾಸುಶ್ಚ ನಾನು ಶೋಚಂತೆ ನೀವೊಂದು ವೇಳೆ ಜಾಣನಾಗಿದ್ದರೆ ಚಿಂತೆ ಮಾಡಬಾರದು ನಿಶ್ಚಿಂತವಾದ ಸುಂದರ ಜೀವನವನ್ನು ಸಾಗಿಸಬೇಕಾದರೆ ಈ ಬಂಧನಗಳದಾವಲ್ಲ ಭಾವ ಬಂಧನಗಳು ಇವುಗಳ ಮೇರೆಗಳನ್ನು ಸೀಮೆಗಳನ್ನು ಹೀಗೆ ಸರಿಸೋದು ಆವಾಗ ಭಾವ ವಿಶಾಲ ಯಾವಾಗ ಭಾವ ಅತ್ಯಂತ ವಿಶಾಲವಾಯಿತೋ ನಿಸ್ಸೀಮವಾಯಿತೋ ಆವಾಗ ಪರಮ ಸತ್ಯದ ಅನುಭವ ಶುರುವಾಗುತ್ತೆ ಮನುಷ್ಯನಿಗೆ ಅಲ್ಲಿಗೆ ಜೀವನ ಪೂರ್ಣ ಆಯಿತು